ಎಲ್ರಿಗೂ ನಮಸ್ಕಾರ. ನಮ್ಮ ರಾಮನಗರದಲ್ಲಿ 1 ಎಕರೆ 14 Gunta mango farm land ಸೇಲ್ಗೆ ಬಂದಿದೆ. ಇದು 1 ಎಕರೆ 14 ಗುಂಟೆ, ರಾಮನಗರ ರಿಜಿಸ್ಟ್ರೇಷನ್ ಪ್ರಾಪರ್ಟಿ. ಇದಕ್ಕೂ ಮುಂಚೆ ನಮ್ಮ ಚಾನಲ್ನ ಲೈಕ್ಸ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಇವಾಗಲೇ ಲೈಕ್ಸ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಫ್ರಮ್ ಮೆಜೆಸ್ಟಿಕ್ಕಿಂದ 55 ಕಿಲೋಮೀಟ್ರ್ ಆಗುತ್ತೆ. 40 ಕಿಲೋಮೀಟ್ರ್ ಫ್ರಮ್ ಕೆಂಗೇರಿ. ರಾಮನಗರ ಸಿಟಿಯಿಂದ 7 ಕಿಲೋಮೀಟ್ರ್ ಆಗುತ್ತೆ. ನಿಯರ್ ನಿಮಗೆ ಪಕ್ಕದಲ್ಲೇ ವಿಲೇಜ್ ಇದೆ, ಊರಿದೆ. ಸೊ ಬಸ್ ಸ್ಟ್ಯಾಂಡ್ ಜಸ್ಟ್ ಒಂದು 700 ಮೀಟ್ರಲ್ಲೇ ಬಸ್ ಸ್ಟ್ಯಾಂಡ್ ಇದೆ. ನೀವು ಕನಕಪುರದಿಂದ ಬರ್ತೀನಿ ಅಂದರೆ 23 ಕಿಲೋಮೀಟ್ರ್ ಆಗುತ್ತೆ. ಇದು ಈಸ್ಟ್ ಫೇಸ್. ಪಕ್ಕದಲ್ಲೇ ನಿಮಗೆ ಕಾಂಕ್ರೀಟ್ ರೋಡ್ ಎಂಡ್ ಆಗಿದೆ. ಸೊ ಮಧ್ಯದಲ್ಲಿ ಸ್ವಲ್ಪ ಮಡ್ ರೋಡ್ ಇದೆ. ಸೊ ಎರಡು ಕಡೆಯೂ ಕಾಂಕ್ರೀಟ್ ರೋಡ್ ಇದೆ, ಮಿಡ್ಲಲ್ಲಿ ನಿಮಗೆ ಸ್ವಲ್ಪ ಮಡ್ ರೋಡ್ ಆಗಿದೆ. ಇದು 20 feet metalling road, 20 feet metalling road. ಇದು ಕಾಂಕ್ರೀಟ್ ರೋಡು ಮುಂದಕ್ಕಾಗುತ್ತೆ. ಇದು purely general property, square shape ಬರುತ್ತೆ ಈ land. Single RTC, title clear ಆಗಿದೆ, ready for registration property. Around ಒಂದು 40 to 50 mango trees ಬರುತ್ತೆ. ಸೇಫ್ಟಿ ಇದೆ, ಆರಾಮಾಗಿ ಬಂದು ಸ್ಟೇ ಆಗ್ಬೋದು. ಫಾರ್ಮ್ ಹೌಸ್ ಮಾಡ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿದೆ, ಇನ್ವೆಸ್ಟ್ಮೆಂಟ್ ಪರ್ಪಸ್ಗೂ ತುಂಬ ಚೆನ್ನಾಗಿದೆ. ಸೊ ವಿಲೇಜ್ ಇದೆ ನಿಯರು, ಮತ್ತು ನಿಯರ್ ಮೇನ್ ರೋಡ್ ಇದೆ. ಸೊ ರಾಮನಗರ ಸಿಟಿಯಿಂದ ಜಸ್ಟ್ ಒಂದು 5 to 10 ಮಿನಿಟ್ಸಲ್ಲಿ ಬರ್ಬೋದು. ವಾಟ್ರ್ ಸೋರ್ಸ್ ತುಂಬ ಚೆನ್ನಾಗಿದೆ. ಬೋರ್ವೆಲ್ ಇಲ್ಲ, ಬೋರ್ವೆಲ್ ನೀವು ಹಾಕ್ಸ್ಕೋಬೇಕು, ಬಟ್ ವಾಟರ್ ಸೋರ್ಸ್ ಚೆನ್ನಾಗಿದೆ. ನಿಮಗೆ ಇನ್ನೂ ಜಾಸ್ತಿ ಲ್ಯಾಂಡ್ ಕವರ್ ಮಾಡ್ಕೋಬೇಕು ಅಂದರೆ ಪಕ್ಕದಲ್ಲೇ ನಿಮಗೆ ಅದು 1.25 ಎಕರೆ ನಿಮಗೆ ಸೇಲ್ ಇದೆ. ಅರೌಂಡ್ ಸೇಮ್ ಬರುತ್ತೆ, 1 ಎಕರೆ 14 Gunta ಬರುತ್ತೆ. ಅದನ್ನು ನೀವು ಕವರ್ ಮಾಡ್ಕೊಬೋದು ಬೇಕಂದರೆ. ಟೋಟಲ್ ನಿಮಗೆ 2.75 ಎಕರೆ ಆಗುತ್ತೆ, ಅಂದರೆ 2 ಎಕರೆ 28 ಗುಂಟೆ ಆಗುತ್ತೆ. ಆಪ್ಷನ್ನೇ ನಿಮ್ಗೆ ಬಿಟ್ಟದ್ದು, ಸಿಂಗಲ್ ಆಗಾದರೂ ತೊಗೊಬೋದು, ಇಲ್ಲಾಂದರೆ ನೀವು ಅದನ್ನು ಕವರ್ ಮಾಡ್ಕೊಂಡು ನೀವು ಬೈ ಮಾಡ್ಬೋದು.
ಈ ಪ್ರಾಪರ್ಟಿಗೆ ರೋಡ್ ಫೇಸಿಂಗ್ 180 ಫೀಟ್ ನಿಮಗೆ ರೋಡ್ ಫೇಸಿಂಗ್ ಬರುತ್ತೆ. 180 ಅಡಿ ರೋಡ್ ಫೇಸಿಂಗ್ ಬರುತ್ತೆ.
ಸೊ ಪಕ್ಕದಲ್ಲಿರೋದು ನೀವು ತೊಗೊಂಡ್ರೆ ಎಬೋವ್ 300 ಫೀಟ್ ನಿಮಗೆ ರೋಡ್ ಫೇಸಿಂಗೇ ಬರುತ್ತೆ. ಅಂದರೆ ರೋಡ್ ಫೇಸಿಂಗ್ ಜಾಸ್ತಿ ಆಗುತ್ತೆ ಪಕ್ಕದಲ್ಲಿರೋದು ಕವರ್ ಮಾಡಿಕೊಂಡ್ರೆ.
ಈ ಪ್ರಾಪರ್ಟಿ Price 3,20,000 ಒಂದು ಗುಂಟೆಗೆ, 3,20,000 per Gunta. Interest ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಲೈಕ್ಸ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮೋರ್ ವೀಡಿಯೋಸ್ಗಾಗಿ ಇದೇ ರೀತಿ ಫಾಲೋ ಮಾಡ್ತಾಯಿರಿ. Thank you.